ನೇ ಮೀನ, ಏನೋ ಮುಖ್ಯವಾದ ವಿಚಾರ ಕಣವ, ಏನೋ ಮಾತಾಡಬೇಕು ಅಂದೆ, ಏನು ಸಮಾಚಾರ ಏನು? ನೇವ ಅದೇ ಮುತ್ಕಿ ಇಲ್ವಾ ಇವ್ರ ತಗು ಕಾಸು ಸರ ಅದೇ ಚಿನ್ನದ್ದು. ಹ್ಞೂ, ಒಂದು 40-50 ಕಾಸವೆ ಕಣ್ಣೇವ. ನೋಡಿದೆ ಇವತ್ತು ನಾನು, ಅದೇನೋ ಟ್ರಂಕಲ್ಲಿ ಹಾಕಿ ಎತ್ತಿ ಎತ್ತಿ ಕಟ್ಟಿ ಮಡಗ್ತಿದ್ಲು. ಅದಕ್ಕೆ ಒಂದೊಂದು ಒಂದು ಅರ್ಧ ಗ್ರಾಮ್ ಬರಲ್ವೇಣೇವ? ಏ ಮಗ, ಅರ್ಧ ಗ್ರಾಮ್ ಏನು ಬರೋ, 1 ಗ್ರಾಮ್ 1.5 ಗ್ರಾಮ್ ಬರ್ತಾವಲ್ಲ, ದೊಡ್ಡವ ಸಣ್ಣವ? ಏ ಒಂದು ಮೀಡಿಯಮ್ ಸೈಜು ಕಣ್ಣೇವ, ಸರಿಯಾಗಿ ನೋಡಿಲ್ಲ. ಎತ್ತಿ ನಾನು ನೋಡದ, ನಾನು ಹೋದ್ನಲ್ಲ, ನಾನು ನೋಡ್ಬಿಟ್ಟು ಅವಳು ತಟಪಟ್ನೆ ತಟಪಟ್ನೆ ಒಳಗೆ ಹಾಕಬಿಟ್ಲು. ಏನಮ್ಮ ಏನಮ್ಮ ಅಂತ ಕೇಳಿದ್ಕೆ ಏನು ಇಲ್ಲ ಕಂತಕೋ ಅಂತ ಅಂದ್ಲು ಕಣ್ಣೇವ. ತೋರಿಸ್ತಾಳೆ ಮುದ್ಕಿ, ಭಾರಿ ಬಲೆ ಅವಳೆ ಇವಳು. ಹ್ಞೂ, ಅದಕ್ಕೆ ತಾಳು, ಹೆಂಗಾರು ಮಾಡಿ ಆ ಕಾಸಿನ ಸರನಾರುವೆ ಎತ್ಕೊಂಡ್ರೆ ಸಾಲದವ್ರ ಕಟ ಜಾಸ್ತಿ ಆಗ್ಬಿಟ್ಟದಲ್ಲ, ಹೆಂಗಾರು ಮಾಡಿ ಸಾಲನಾರು ತೀರ್ಸ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾ ಕೂತೀವಿ. ಒಂದು 50,000 ಬೇರೆ ಸಾಲ ಆಗ್ಬಿಟ್ಟದೆ. ಅದು ಅಲ್ದೇ ಒಬ್ಬೊಬ್ರು ತಾವು ಒಂದು ಡಬಲ್ ಕೊಡ್ತೀನಿ, ಒಂದು ಡಬಲ್ ಕೊಡ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದಿ. ಎಲ್ಲ ಬಂದು ಏನು ಅದೇ ಮೇಲೆ ನಿಂತವ್ರೆ, ದುಡ್ಡು ಕೊಡು, ನಮ್ಮ ದುಡ್ಡು ಕೊಡು, ಯಾವಾಗ ಕೊಟ್ಟಿರಿ, ಇಷ್ಟು ದಿವಸ ಆಯಿತು ಇನ್ನೂ ಕೊಟ್ಟಿಲ್ಲ, ಹಾಗೆ ಹಿಂಗೆ ಅಂತವೆ ನಾಟಕ ಹೊಡಿತಾ ನಿಂತವ್ರೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ನೀನೇ ಹೇಳು, ಏನು ಮಾಡೋದು? ಮುಸ್ಕೊಂಬಿಡ್ತಾವು ಕಾಸಿನ ಸರ ಅದಲ್ಲ, ಎತ್ಬಿಡದ? ಅಲ್ಲ ಕಣ್ಣ, ಇಂಥ ಒಳ್ಳೆ ಸುದ್ದಿ ಹೇಳಿದಿ, ಎತ್ಬಿಡ್ದಕ್ಕಂತಕೋ. ಹೆಂಗೆ ಎತ್ತದು? ಅಲ್ಲ, ಯಾರು ಸಾಲದವ್ರು ಯಾರು ಕಟ್ಟಾಗಿದ್ದದು ಈಗ? ಅದೇ ಮೀ ಇವಳವಳಲ್ಲ, ಆ ಪಾತಿಮ, ಅವಳ್ದು ಮೀನುದು ಅಕ್ಕ ಮೀನುದು ಅಕ್ಕ ಅನ್ಕ ಬತ್ತವಳೆ. ಆ ದುಡ್ಡು ಅನ್ನಕ್ಕೆ ಹಣ ಅನ್ನಕ್ಕೆ ಹಣ ಅಂತ ಕೂತವಳೆ. ನಿಂತ ಇನ್ನು ಯಾರು ತಾವು ಸಾಲ ಮಾಡೋಕೆ ಯಾರು ಇರ್ತಿಲ್ವಾ? ಅವಳು ಮಾತು ಅರ್ಥ ಮಾಡ್ಕೊಂಡು ಕತೆ ಮಾಡ್ಕೊಂಡು ಯವ್ವ ನನಗೆ ತಲೆ ಕೆಟ್ಟೋಗದೆ. ನಾನು ನೆಟ್ವರ್ಕ್ ಕನ್ನಡ ಮಾತಾಡಿದ್ರೆ ಮಾತಾಡಿಲ್ಲ, ಮಾತಾಡ್ಬೇಡ ಅಂದರೆ ಯಾಕೆ ಈಗೀಗ ಕಲಿತಾವ್ನಿ, ಈಗೀಗ ಕಲಿತಾವ್ನಿ, ಈಗಕ್ಕೆ ಕಲಿತಾವ್ನಿ ಅನ್ಕೊಂಡು ಅವಳು ಕಲ್ತು, ಅಯ್ಯವ್ವ ಅವಳು ಕನ್ನಡ ನಂಗೆ ಅರ್ಥ ಮಾಡ್ಕೊಳಗಂಟ ನಾನೇ ನೆಗೆದು ಬಿದ್ದೋಗಿದ್ದೆ ಕಂತಕೋ. ಅವಳು ತಪ್ಪಲ್ಲ, ನಿನ್ ತಪ್ಪು ಕಂತಕೋ. ಅಲ್ಲ ಅಲ್ಲ, ನೀನು 500 ರೂಪಾಯಿ ಇಸ್ಕೊಂಡು 500 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊ ಬಂದಿದ್ದಲ್ಲ, ನಿನಗೇನು ಗೊತ್ತಾಯ್ಕಿಲ್ವಾ? ಅವಳು ಬೇರೆ ಜೀವ ತೆಗಿತಾ ಗೊತ್ತಲ್ಲ ದುಡ್ಡು ಕೊಡು ಅಂತವ. ನಾನು ಕೇಳಬೇಡ ಹೋಗಿ ನಮ್ಮ ಅವ್ವನ ಕೈಲಿ ಇಸ್ಕೊ ಅಂತ ಅಂದೀನಿ, ನನಗೇನು ನಿನ್ನೆ ಕೇಳ್ತಾಳೆ ಕಂತಕೋ. ಹೇಳಿನಿ ನೀವು ಬರೀ ಬಡ್ಡಿ ಗಿಡ್ಡಿಗೆ ಸಾಲ ಮಾಡನೆ, 500ಕ್ಕೆ 500 ಕೊಡ್ತೀನಿ, 1000ಕ್ಕೆ 1000 ಕೊಡ್ತೀನಿ ಅಂತ ಇಸ್ಕೊ ಬರಬೇಡ ಅಂತವ. ಇಸ್ಕೊ ಬಂದ್ಬಿಟ್ಟು ಅವಳು ಇಲ್ಲಿ ಜೀವ ತೆಗಿತಾ ಕೂತವ್ರೆ ಸಾಲದವರೆಲ್ಲವ. ಸರಿ, ಅದೆಲ್ಲ ಬಿಟ್ಟಾಕು, ಇದೊಂದು ಸಾಲ ಸಿಕ್ಕಿದ್ರೆ ಸಾಕು ನಮಗೆ. ಕಾಸಿನ ಸರ ನಮ್ಮ ಸಾಲ ಎಲ್ಲ ತೀರೋಗಿ ಇನ್ನು ಕೈಗೊಂದು 50,000 ಒಂದು ಲಕ್ಷದಷ್ಟು ಉಳ್ಕತ್ತದೆ. ಏನಾರು ಒಂದು ಉಪಾಯ ಹೇಳು, ಏನಾರು ಒಂದು ಐಡಿಯಾ ಹೇಳು, ಅದನ್ನ ಹೆಂಗೆ ಕದಿಯೋದು ಏನು ಎತ್ತವ ಅಂತ ಜಲ್ದಿ ಹೋಗಿ ಕತ್ಕೊಂಡು ನಮ್ಮ ಸಾಲ ಎಲ್ಲ ತೀರ್ಸ್ಕೊಳ್ಳೋದ. ನನಗಂತೂ ಆಯ್ತಲ್ಲ ಕತೆ. ನೇಮಗ ಏನು ಮಾಡೋದು? ಅವಳಂತುವೆ ಹೋಗಿ ಕೇಳಿದ್ರೆ ತೋರ್ಸಕ್ಕೆಯ ಮುಂಡೆ ಹಾಕ್ದಾನೆ ಔಸ್ಕ ಕೊಡ್ತಾವಳೆ ಅಂಥದ್ರಲ್ಲಿ ನಮಗೆ ಕೊಟ್ಬಿಟ್ಟಾಳೆ. ಹೆಂಗಾರು ಮಾಡಿ ಅವಳಿಗೆ ಕಾಣ್ದಂಗೆ ಎತ್ಕೋಬೇಕು. ಮೊದಲು ನೋಡ್ಕೊ ಎಲ್ಲಿ ಮಡಗಿದಳು ಏನು ಎತ್ತ ಅಂತವ. ಅಯ್ಯ, ಎಲ್ಲಿ ಮಡಗಿದಳು ಅಂದರೆ ಅಲ್ಲೇ ಕೋಣೆಲಿ ಒಂದು ಟ್ರಂಕ್ ಮಡಿಕೊಂಡವಳೆ ಹಳೇದ ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕೊಂಡು ಅಲ್ಲಿ ಅಲ್ಲದೆ ಅಷ್ಟೇ. ಹ್ಞೂ, ಆ ಟ್ರಂಕ್ ಒಳಗದೆ ಇನ್ನೆಲ್ಲಿದದು? ಆ ಬೀಗ ಏನೋ ಒಂದು ಪಾಟಿ ತಗೊಂಡವಳೆ, ದೊಡ್ಡ ಬೀಗನೂ ಅಲ್ಲ ಸಣ್ಣದು. ಅದನ್ನೇನು ಆರಾಮಾಗಿ ಕಿಚ್ಚಾಕೊಡ್ಬೋದು, ಇಲ್ಲ ಏನಾರು ಮಾಡ್ಕೊಬಿಡ್ಬೋದು. ಹಾಂ, ನಿಮಗ ಕೆಚ್ಚಾಕಿದ್ರೆ ಗೊತ್ತಾಯ್ಕಿಲ್ವಾ? ಎತ್ಕೋಗೋರೆ ಅಂತ ಬೀಗ ಹಾಕಿದ್ರೆ ಮುಂಡೆ ನೋಡ್ಗಿಡಕ್ಕೆ ಹೋಯ್ಕಿಲ್ಲ. ಒಳಗೆ ಅದೇ ಒಳಗೆ ಅದೇ ಅನ್ಕ ಸುಮ್ಮನಾಗಿರ್ತಾಳೆ. ನೀನು ಕೆಚ್ಚಾಕಿಯ? ಅಯ್ಯೋ, ಅಂತೇನೆ ಇನ್ನೊಂದು ಹಾಕೋದು. ಅದು ಯಾಕೆ ನೋಡ್ಕೊತೀನಿ ಕಂತಕೋ. ಅಂತಿದ್ನೇ ಇನ್ನೊಂದು ಹಾಕದ ಇಲ್ಲ, ಬೀಗ ಮಡ್ಕ ಜಾಗ ನೋಡ್ಕೊತೀನಿ ಕಂತಕೋ. ಹೋದಾಗ ಬೀಗ ನೋಡ್ಬಿಟ್ಟೆ ತಗೊಳ್ಳೋದಾದ್ರೆ ಆ ಮುಂಡೆ ಎತ್ತಕ್ಕೆ ಹೋಯ್ಕಿಲ್ವಲ್ಲ, ಮನೇಲಿ ಬಿದ್ದು ಸಾಯ್ತಾಳಲ್ಲ. ಹೊಲ್ಕೆ ಗಿಲ್ಕೆ ಹೋದಳ ಅಲ್ಲಿಗೆ ಹೋಯ್ಕಿಲ್ಲ. ಹೊಲ್ಕ್ ಹೋದಾಗ ಎತ್ಕೊಬಿಟ್ರೆ ಗೊತ್ತಾಗ್ಬಿಡ್ತದೆ ಕಣ್ಣೇವ. ಮನೇಲಿ ನೀನೇ ಇದ್ದಲ್ಲ, ನೀ ಏನಾಯ್ತು ಎತ್ತಾಯ್ತು ಅಂತ ನಮ್ಮ ತಗೆ ಬಂದ್ಬಿಡ್ತಾಳೆ. ಹಂಗೆ ಮಾಡಬೇಡ್ದು, ಏನಾರು ಉಪಾಯ ಹೇಳು. ನಮ್ಮ ಹೆಸ್ರು ಗೊತ್ತಾಗ್ಬಾರ್ದು, ನಾವು ಎತ್ಕೊಂಡಿವಿ ಅಂತ ಗೊತ್ತಾಗ್ಬಾರ್ದು. ಆಮೇಲೆ ಅವಳು ನಮ್ಮ ಮೇಲೆ ಹೇಳಬಾರ್ದು. ಹಂಗೇನಾರು ಒಂದು ಉಪಾಯ ಇದ್ರೆ ಹೇಳೇವ. ಇಲ್ಲಾಂದರೆ ಆಯ್ಕಿಲ್ಲ ಕತೆ. ಜೀವನ ಮಾಡ್ಕೊ ಹೋಗಕ್ಕದ. ಏನೋ ಬೆಳೆಕಾಳು ಹೆಸ್ರು ಮಾಡು, ಸಂಜೆ ಗಂಟೆ ಬೆಳೆಕಾಳು ಬದನೆಕಾಯಿ, ಬೆಳೆಕಾಳು ಬದನೆಕಾಯಿ, ಇಲ್ಲ ಅವರೆಕಾಳು ಬದನೆಕಾಯಿ, ಇಲ್ಲಿ ಮನೆಯವ್ರಿಗೆ ಬದನೆಕಾಯಿ ಆಲೂಗಡ್ಡೆ ರೋಗ ಬಂದ್ಬಿಟ್ಟದೆ. ಯಾವ ಹೆಸ್ರು ಮಾಡಿದ್ರು ಬೆಳೆಕಾಳು ಬದನೆಕಾಯಿ ಆಲೂಗಡ್ಡೆ ಮೂರನೇ ಹಾಕಿ ಹಾಕಿ ತಿನ್ನಿಸಿ ಸಾಯಿಸ್ತಾ ಕೂತವ್ರೆ. ಏನಾರು ಹೊಸ ಹೊಸ್ದಾಗಿ ಏನಾರು ಬಾಡ್ನ ಹೆಸ್ರು ಮಾಡೋದ, ಅಚ್ಚುಕಟ್ಟಾಗಿ ಏನಾರು ನಾಷ್ಟ ಗೀಷ್ಟ ಮಾಡೋದ? ಏನೂ ಇಲ್ಲ. ಹಿಟ್ಟು ಮಾಡ್ಬೇಕಂತೆ ಇವ್ರಿಗೆ, ಅನ್ನ ಹಿಟ್ಟು ತಿರ್ಕೊಡ್ಬೇಕಂತೆ, ಸಾರು ಮಾಡ್ಬೇಕಂತೆ, ರೊಟ್ಟಿ ಹಾಕ್ಬೇಕಂತೆ. ಏನಾರು ಹೊಸ್ದಾಗಿ ತರದ ಮಾಡೋದ ತಿನ್ನದ ಅಂದರ ಏನೂ ಇಲ್ಲ. ಇವ್ರ ಜೊತೆಗೆ ಇದ್ಬಿಟ್ರೆ ಮಾತ್ರ ನಾನು ನಾಲ್ಕು ನಾಯಾಗೋಯ್ತೀನಿ. ಈಗಲೇ ಮನೆಗೆ ಬಂದ್ಬಿಟ್ಟು ಎಲ್ಲ ಸೊರ್ಗೋಗಿವ್ನಿ. ಇವ್ರು ಮಾಡೋ ಊಟ ಇದನ್ನೆಲ್ಲ ತಿನ್ಕೊಂಬಿಟ್ಟದ್ರೆ ಇರೋದೇ. ಜಲ್ದಿ ಏನಾರು ಮಾಡ್ಬಿಟ್ಟು ನಾವು ಇಲ್ಲಿ ಇರೋದಕ್ಕೂ ಅದಕ್ಕೂ ಒಂದು ಸುಮ್ಮನೆ ಯಾರ ಮಾಡ್ಕೊಂಡು ಹೋಗೋದ, ಖಾಲಿ ಕೈಲಿ ಹೆಂಗೆ ಹೋಗೋದ? ಆ ಮೊದಲು ಆ ಮುಂಡೆನ ಹಿಂಗಾರು ಮಾಡಿ ನಿಗ್ರಿಸ್ಬೇಕು ಅಂದರೆ ಆಯ್ತಾ ಇಲ್ಲ. ಅದಕ್ಕೆ ಚೆಂದ ಚೆನ್ನಾಗಿದೆ ಏನಾರು ಮಾಡಬೇಕು ಅಂದ್ಬಿಟ್ಟು ಅವಳ ಜೊತೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಇವನಿ. ಹ್ಞೂ, ಸುಮ್ಮನೆ ಅವಳ ಜೊತೆ ಜಗಳ ಮಾಡ್ಕೊಂಡ್ರೆ ಆಯ್ಕಿಲ್ಲ ಕಣ್ಣವ. ನಾವು ಚಾಪೆ ಅಂಡಿ ಕಣ್ಣುಗ್ರೆ ಅವಳು ರಂಗೋಲಿ ಅಂಡಿ ಕಣ್ಣುಗ ಅಂತ ಹೇಳು. ಆ ಮುದ್ಕಿದಿರ್ಲಿ, ಅವನ ಕತೆ ಏನು? ನಿನ್ನ ಗಂಡ ನೇವ, ನೀನು ನನಗೆ ಗಂಡ ಗಿಂಡ ಅಂತ ಅನ್ಬೇಡ, ಮೈಯೆಲ್ಲ ಹುರಿದೋಯ್ತದೆ. ಅವನಿಗೇನೋ ಗಂಡ ಅಂತ ಕೂತ್ಕೊಳ್ಳೋಣ, ನಾನೆಲ್ಲ ಸುಮ್ಮನೆ ಹಂಗಿರೋದು ಅಷ್ಟೇ. ಏನೋ ಆಸ್ತಿ ಬರಲಿ ಅನ್ಬಿಟ್ಟು. ಏ, ಆ ಮುದ್ಕುನ್ನ ಗಂಡ ಅಂತ ಕೂತ್ಕೊಳ್ಳೋಣ, ಏನು ಬುದ್ಧಿ ಇಲ್ವಾ ನನಗೆ? ಸರಿಯಾಗಿ ಆಗ್ತಿ, ಸರಿಯಾಗಿ ಆಡ್ತಿದ್ದಿ ತಕೋ. ನೀನು ಒಳ್ಳೆಯ ಸರಿಯಾದ ಒಳ್ಳೆಯ. ಏನು ಗಂಡ ಅಂತ ಬಾ. ಏನು ನೀನುವೇ ಕಿಂಡಲ್ ಮಾಡೋದು ಕಲ್ತ್ಕೊಬಿಟ್ಟಲ್ಲ ನೀನು. ಏ, ಇನ್ನೊಂದ್ಸಲ ಅಂದ್ರೆ ಮಾತ್ರ ನಾ ಸುಮ್ಮನೆ ಐಕಿಲ್ಲ, ಹುಚ್ಚು ಕೋಪ ಬಂದ್ಬಿಡ್ತದ ನನಗಂತುವೆ. ಏನು ನೀನು ಹಿಂಗೆ ಆಡ್ತಿರೋದು ನೀನು? ಗಂಡ ಗಿಂಡ ಅನ್ಬೇಡ ನೀನು. ಏನೋ ಏನೇನು ತ್ರಿಪುರ ಸುಂದ್ರನೇನ ಇವನು? ನಾಳೆ ಮದುವೆ ಆಗಿ ಮೂರು ಮಕ್ಕಳಾಗಿ ಮೊಮ್ಮಕ್ಕಳೆಲ್ಲ ಹವೆ, ಇವನ್ನ ಗಂಡ ಅಂತ ಕೂತ್ಕೋ. ನಾನು ಇರ ಅಂದ ಚಂದ ಏನು ಏನೋ ಇವನು. ನಾನು ಹೆಡ್ತಿ ಅಂತ ಮಾಲ ಮೀನ ನಾನು ಹೆಡ್ತಿ ಅನ್ಸ್ಕೊಳಕಾರು ಅವನು ಯೋಗ್ಯತೆ ಪಡ್ಕೊ ಬಂದವನೆ. ಹ್ಞೂ, ಅದರಲ್ಲಿ ಏನೋ ಪುಣ್ಯ ಮಾಡ್ಕೊ ಬಂದ್ಬಿಟ್ಟವನೆ ಮೀನ ನನ್ನ ಹೆಡ್ತಿ ಅಂತ ಕನ್ಸ್ಕೊಳಕ್ಕೆ. ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ನೇನೋ, ಅದಕ್ಕೆ ನಾನು ಬಂದು ನಂಗೆ ತಾಲಿ ಕಟ್ಕೊಂಡು ಏನೋ ಹೆಸ್ರುಗಾರುವೆ ಹೆಡ್ತಿ ಅನ್ಕೊಂಡು ಅವನೇ. ಇಂಥ ಅಂದ ಚಂದಾಗ್ಯವನಿ, ಇಂಥ ವಯಸ್ಸದೆ ಹೋಗಿ ಮುತ್ಕೊಂಡ್ ಗಂಟ ಕಳನ. ನಾನುವೇ ನೋಡ್ತಾವನೆ ಎಷ್ಟು ಜಲ್ದಿ ಇವನ್ನ ಬಿಟ್ಬಿಟ್ಟು ಹೋಗನೆ ಅಂತ. ಏನು ಮಾಡೋದು, ಅನಿವಾರ್ಯ ಅನಿವಾರ್ಯ ಕಾರಣಗಳಿಂದ ಇಲ್ಲಿರೋದು ಅಷ್ಟೇ. ನಾನು ಏನು ಹಣೆ ಬರ ಬಂದಿಲ್ಲ ಇವನ ಜೊತೆಗೆ ನಾನು ನಿಂತ್ಕೊಂಡು ಕಿಂತ್ಕೊಂಡು ಕಾಲ ಕಳ್ಕೊಂಡು ಅವನ ಜೊತೆ ಹೊಲ್ಕಿಸ್ಕೊಂಡಿರಕ್ಕೆ. ಏನಂದಿಯವ ನೀನು? ಅಯ್ಯೋ, ನಾನೇನೋ ಹೇಳ್ದೆ, ನೀನು ಯಾತಕ್ಕೆ ಪಾಟಿ ಕೋಪ ಮಾಡ್ಕೊಂಡಿಯೇ? ಏ, ನೀ ಸರಿಯಾದವಳೆ ಕಂತಾಕೋ, ಅದಕ್ಕೆ ಪಾಟಿ ಕೋಪ ಮಾಡ್ಕೊಂಡು ನೀನು.
ಅಲ್ಲ, ನಾನೇನು ಮಾಡನೆ? ನಾನು ಬಂದು ಕಟ್ಟು ಅಂದಿದ್ನ? ಅವತ್ತು ಒಂದು ದಿವಸ ನೀನು ಊರಿಗೆ ಹೋಗ್ಬೇಡ ಊರಿಗೆ ಹೋಗ್ಬೇಡ ಅಂತಂದಿದ್ದಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಬಸ್ ಹತ್ಕೊ ಹೋದೆ. ತಾಳಿ ಕಟ್ಟಕ್ಕೂ ಗ್ಯಾಡೆ ಇಲ್ದಂಗೆ ಕೂತಿದೆ. ಇಲ್ಲ ಏನೇನೋ ಆಗವು ಕತೆ. ಬುಟ್ಟಾಕು ಈಗ ಅದಲ್ಲವ, ಈಗೇನು ಮಾಡೋದು ಈಗ? ಮೀನಾ, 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 ಒಸಿ ಮಜ್ಜಿಗೆ ತಕ ಬಾ ಇಲ್ಲಿ. ಏನ ಮಜ್ಜಿಗೆ ತಕ ಬಾ ಅಂತಾಳೆ ಇದ್ರದ್ರ ಮುಂಡೆ. ನೇವ ನೋಡು, ನೀನೇ ಮುಖ ಕೋಪ ಹತ್ಕೊಬೇಡ ಇರ್ನಿ. ಅಲ್ಲ, ಈ ಮಜ್ಜಿಗೆ ಕುಡಿಯೋ ತಲೆಯ ಏನಾರುವೆ ಹೊಗೆ ಹಾಕಬಿಟ್ರೆ? ನೇವ, ಏನು ಹೇಳ್ತೈತಿ ನೀನು? ಏನು ಹೇಳ್ತೈತಿ? ಅದೇ ಕಣ್ಣೆ ಮಗ, ಈ ಮಜ್ಜಿಗೆಯನ್ನ ಸಂಜೆ ಗಂಟ ಮಜ್ಜಿಗೆ ಮಜ್ಜಿಗೆ ಅನ್ಕೊಂಡು ನಿಂತಿರ್ತಾಳೆ ಅಲ್ವಾ? ಯಾವ ಶೀತ ಆಗಲಿ ಏನಾಗಲಿ ಏನಾರು ಈ ಮಜ್ಜಿಗೆಯಿಂದ ಒಳಗೆ ಏನಾರು ದೊಡ್ಡದಾಗಿ ಏನಾರು ಆಗ್ಬಿಡ್ಬೇಕಲ್ಲ. ಏನಾರು ನೋಡು, ಇದ್ರಲ್ಲಿ ಏನಾರು ಉಪ್ಪಿಪಾಯ ಮಾಡೋಕ್ಕಾಗದ, ಏನಾರು ಮಾಡೋಕ್ಕಾಗದ ಮಟ್ಟಕ್ಕಾಗದ ನೋಡು. ಮೀನಾ, ಮೀನಾ, ಅಮ್ಮ ತಾಳಿ ಬರ್ತೀನಿ ತಾಳಿ. ನೇವ ಒಂದೇ ನಿಮಿಷ ಇರ್ನೆ, ಬಂದಿರ್ನೆ. ಅಲ್ಲ ಕಣವ, ಎಣಿಗೆ ಏನಾಯ್ತು ಈಗ ತಾನೆಯ? ಏನೇನೋ ಅಂತಾಳೆ, ಏನೇನೋ ಮಾಡ್ತಾಳೆ, ಗಳ್ಗೊಂತಾರಾಗೇನ. ಒಂದೇ ನಿಮಿಷ ಬಂದೇ ತಾಳು ಅಂತಾಳೆ. ಏನು ಏನಾಯ್ತು? ಅದೇನೋ ಉಪ್ಪಿಪಾಯ ಒಳಗಿಳ್ದಿದ್ದದ ಹೆಂಗೆ? ಇವಳನ್ನ ಅರ್ಥ ಮಾಡ್ಕೊಳ್ಳೋದು ಭಾರಿ ಕಷ್ಟ ಕಂತ. ಉಡ್ಸ್ತಾಳಗೆ ಅರ್ಥ ಮಾಡ್ಕೊಳಕ್ ಆಯ್ತಾರ ಇವಳನ್ನ? ಇನ್ಯಾರು ಅರ್ಥ ಮಾಡ್ಕೊಳಕ್ಕಾಗದ ಇವಳನ್ನ? ವಾಯ್ಕಿಲ್ಲ ಕಣವ, ವಾಯ್ಕಿಲ್ಲ. ಈ ಜನ್ಮ ಸಾಕಾಗಿಲ್ಲ ಇವಳನ್ನ ಅರ್ಥ ಮಾಡ್ಕೊಳಕ್ಕೆ. ಗಳ್ಗೊಂತಾರ ಗೆನ ಈಗ ತಾನೇ ಕೋಪ ಮಾಡ್ಕೊಂಡು ಆಗ್ತಾನೆ ಖುಷಿ ಪಟ್ಕೊಂಡು ಓಡ್ತಾ ಕೂತಾಳೆ. ಏನೋ ಕಾಣೆ ಕಣವ ನಾನಂತೂ. ಟಂಟಡಡಾಡೇ ಅವ್ವ, ನೋಡು ನೋಡ್ನೆ. ಏನು ಟಂಟಡಡ ಟಂಟಡಡ ಅನ್ಕೊಂಡು ಬಂದಿದ್ಯಲ್ಲ ನೀನು? ಹೊಣ್ಣೆ ಹೋಗು. ಯವ್ವ ಸುಮ್ಮನಿರು, ನಿನಗೆ ಗೊತ್ತಾಗಿಲ್ಲ ಕತೆ. ಸುಮ್ಮನಿರು, ನೀ ತಲೆ ಕೆಡ್ಸ್ಕೊಬೇಡ. ಏನೋ ಒಂದು ಉಪಾಯ ಮಾಡೀವ್ನಿ. ಏನೇ ಮಗದು ನಿನ್ಗೆ ಯಾಕೆ ಹೇಳನೆ? ಈ ಮೀನ ಯಾವತ್ತುವೇ ಮಾಡಿ ತೋರ್ಸಳು, ಮಾತಾಡ್ಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋಳಲ್ಲ. ಮೊದಲು ಕೆಲಸ, ಆಮೇಲೆ ಮಾತು. ಇರು ಹೋಗ್ಲಿ, ಅದು ಏನಂತನಾರು ಹೇಳ್ನೆ. ಮಜ್ಜಿಗೆ ಸ್ಪೆಷಲ್ ಸ್ಪೆಷಲ್ ಮಜ್ಜಿಗೆ. ಜೋರು ಹುಚ್ಚು ಮುಂಡೆಕಂತಾಕೋ ಅನ್ಕೋ ಅನ್ಕೋ, ಎಷ್ಟು ಬೇಕಾದ್ರೂ ಮಾತಾಡ್ಕೋ. ನಾನು ಏನಾರು ಒಂದು ಮಾಡ್ತೀನಲ್ಲ, ಏನಾರು ಒಳ್ಳೆ ಕೆಲಸ ಮಾಡ್ತೀನಲ್ಲ, ಗೊತ್ತಾಯ್ತದೆ. ಸುಮ್ಮನೆ ನನ್ನ ಮಗನ ಹನ್ನೆ ಇವಾಗ ಬೈದ್ಬಿಟ್ಟೆ ಅಂತವ. ಹೋಗ್ಲಿ, ಅದೇನು ಹೇಳ್ನೆ, ಅದೇನೇ? ಅಮ್ಮ, ಅಮ್ಮ, ಮಜ್ಜಿಗೆ ತತ್ತವನಿ ಎಲ್ಲಿಗೆ ಹೋದ್ರಿ ಅಮ್ಮ? ಅಲ್ಲ, ಇವಳು ನಿಜವಾಗ್ಲೂ ಹುಚ್ಚಿ ಆಗ್ಬಿಟ್ಟವಳೆ ಕಂತಕೋ. ಅಲ್ಲ, ಕೇಳಿದ್ರು ಹೇಳ್ತಾ ಇಲ್ಲ, ಏನೂ ಇಲ್ಲ. ಏನು ದೊಡ್ಡ ಗಿಡ ಬಂದಿದ್ದದ ಇವಳಿಗೆ, ಅದಕ್ಕೆ ಹಿಂಗೆ ಅರ್ಥ ಕೂತಿದ್ದಾಳು? ಏನಾರು ಮಾಡ್ಕೊಂಡು ಹಾಳಾಗೋಗ್ಬೇಕಂತಕೋ. ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ಸುಮ್ಮನೆ ನಮ್ಮ ಹೂವ ಸಂಜೆ ಗಂಟ ಬೋಯ್ತಾ ಇರ್ತಾಳೆ ನನ್ನಯ್ಯ. ಹಂಗೆ ಕಣ್ಣೆ ಮಗ, ಹಿಂಗೆ ನೀನೇನು ಇದು ಮಾಡೋಕ್ಕಿಲ್ಲ ಅದು ಮಾಡೋಕ್ಕಿಲ್ಲ ಅಂತ ಮಾಡ್ತೀನಿ. ಹೆಂಗಿರ್ವೆ ಇಲ್ಲಿ ಸರಿಯಾಗಿ ನಿದ್ದೆ ಮತ್ತೆ ತುಂಬಿಯವನಿ ಅವಳು ಕುಡ್ದುಬಿಟ್ಟು ಸ್ವರ್ಗಕ್ಕೆ ಅವಳು ಮನೆಗೆ ಹೊತ್ತಲ್ಲಿ ಹೋಗಿ ತಟಪಟ್ನೆ ಹೋಗಿ ಅವಳ್ದ ಕಾಸೊಂದು ಸರ ಎತ್ಕೊಂಡು ಹೋಗುವನ್ಗೆ ಸರ್ಪ್ರೈಸ್ ಕೊಟ್ಬಿಡ್ಬೇಕು ನಾನು. ಹ್ಞೂ, ಅವ್ವ ನೋಡ್ಬಿಟ್ಟು ಫುಲ್ ಖುಷಿಯಾಗಿಡ್ಬೇಕು. ಹಂಗೆ ಮಾಡ್ತೀನಿ ತಾಳು. ಸುಮ್ಮನೆ ಏನು ಹೇಳೋದು ಬೇಡ. ಹೇಳ್ಬಿಟ್ಟು ಹೇಳ್ಬಿಟ್ಟು ಎಲ್ಲ ಕೆಲಸ ಮಾಡಿ ಎಲ್ಲ ಹಾಳಾಗ್ಬಿಟ್ಟವೆ. ಇದೊಂದಾದ್ರೂ ಹೇಳ್ದನೆಯ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟು ಅವನ ಕಡೆ ಹೋಗ್ಲಿಸ್ಕೊಬಿಡ್ಬೇಕು. ಆ ಮುತ್ಕೊಂಡೆ ಏನು ಮೀನು ಇನ್ನೊಂದು ಮಗ ನೋಡಿಲ್ಲ.
ಬರೀ ಒಂದು ಮಕ ನೋಡೋಳೆ ಅಷ್ಟೇ. ಮೀನಿನ ಇನ್ನೊಂದು ಮಕ ಗೊತ್ತಾಯ್ತದ ಅವಳಿಗೆ. ಸಂಜೆ ಗಂಟ ಮಜ್ಜಿಗೆ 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 ಅಂತವಳೆ. ಆ ಮಜ್ಜಿಗೆಲ್ಲ ಕಂಟಕ ತುಂಬ ಮಡ್ಗಿವ್ನಿ ಅಂತ ಅವಳಿಗೆ ಗೊತ್ತಿಲ್ಲ ಇನ್ನುವೇ. ಮಜ್ಜಿಗೆಯಿಂದನೇ ಅವಳಿಗೆ ದೊಡ್ಡ ಕಂಟಕ ಅಂತ ಇನ್ನೂ ಗೊತ್ತಿಲ್ಲ ದರ್ದ್ರ ಮುಂಡೆಗೆ. ಓಹೋ, ಈ ಮೀನು ಏನೋ ಸೊಸೆ ಆಡಿಸ್ದಂಗೆ ಆಡ್ಸ್ಕೊಬಿಡ್ಬೋದು, ಬಿಟ್ಟಿ ಬಿದ್ದಾಳೆ ಅನ್ಕೊಂಡಿದ್ದಾಳೆ. ಇನ್ನುವೇ ನನ್ನ ಉಪಾಯ ಏನು ಎತ್ತ ಅಂತ ಮುಂಡೆಗೆ ಗೊತ್ತಿಲ್ಲ. ಅದಕ್ಕೆ ಹೆಂಗೆ ಆಡ್ತಿರೋದು ಒಳ್ಳೆ ಕೆಲಸ. ಅವಳಿಗೆ ನನ್ನ ಬಗ್ಗೆ ಗೊತ್ತಾಗ್ದಿರೋದೇ ಒಳ್ಳೇದು. ನನ್ನ ಕೆಲಸ ಸುಲಭ ಆಯ್ತವೆ ಇನ್ನುವೇ. ಏನಂದಿರಿ? ಅದೇ ನೀನು ಹೋದ್ನ ನಿನ್ನೆ ನೀರು ಕೊಡಕ್ಕನ್ಬಿಟ್ಟು ಸರವ ಇದು ಕಾಸಿನ ಸರವ ನೋಡ್ತಾ ಕೂತಿದ್ಲು. ನಾನು ಹೋದ ತಕ್ಷಣ ತಟಪಟ್ನೆ ಟ್ರಂಕದೆಲ್ಲ ದೊಳೆಗೆ ಹಾಕ್ಬಿಟ್ಲು. ಏನಮ್ಮ ಅಂತ ಕೇಳಿಕ್ಕೆ ಏನೂ ಇಲ್ಲ ಏನೂ ಇಲ್ಲ ಅಂತ ನನ್ನ ಜೊತೆಗೆ ನಾಟಕ ಆಡ್ತಾ ನಿಂತ್ಕೊತಾಳೆ. ಅಷ್ಟು ಗೊತ್ತಾಕಿಲ್ವಾ ನಾನೇನು ಅಷ್ಟು ಮಂಗಿಯಾ? ಮಾಡ್ತೀನಿ ಸಂಜೆ ಗಂಟ ಮಜ್ಜಿಗೆ. ಯಾವ ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಮಜ್ಜಿಗೆ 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 ರೋಗ ಬಂದ್ಬಿಟ್ಟದೆ. ಅದಕ್ಕೆ ಸರಿಯಾಗಿ ಏನು ಹಾಕಿವ್ನಿ ಹೇಳಿ? ನಿದ್ದೆ ಮಾತ್ರ ಹಾಕಿವ್ನಿ. ಹ್ಞೂ, ಏ ಸಾರದ ಮೇಲೆ ಕಣ್ಣು ಬಿದ್ದುಬಿಟ್ಟದೆ. ನನ್ನ ಕಣ್ಣು ಯಾವುದ್ರ ಮೇಲಾರು ಬಿದ್ದರೆ ಅದನ್ನ ಪಡೆಯಗಂಟುವೆ ನಂಗೆ ಸಮಾಧಾನನೇ ಆಯ್ಕಿಲ್ಲ. ಹ್ಞೂ, ನೀವು ಏನಾರು ಅನ್ಕೊಳ್ಳಿ, ಮೀನು ಸರಿಲ್ಲ ಅನ್ಕೊಳ್ಳಿ, ನಂಗೆ ಬೇಜಾರಿಲ್ಲ. ಆದರೆ ನನಗೆ ಏನಾರು ಬೇಕು ಅಂತದ್ದು ಬೇಕು ಅಷ್ಟೇ, ಏನಾದರೂ ಸಿಕ್ಕಿಲ್ಲ. ಅದಕ್ಕೆ ಆ ಕಾಸಿನ ಸರ್ವ ನಾನು ಹಾಕಬೇಕು, ಒಂದು 2 ದಿವಸ ಹಾಕೊಂಡು ಸೂಕಿ ಮಾಡಬೇಕು. ಆಮೇಲೆ ತಗೊಂಡು ಮಾರ್ಬಿಟ್ರೆ ಸಾಲ ಎಲ್ಲ ತೀರೋಯ್ತದೆ. ನಮ್ಮ ಅವ್ವ ಸಿಕ್ಪಕ್ಕೆ ತರ್ತಾವೆಲ್ಲ ಸಾಲ ಮಾಡ್ಕೊ ಕೂತಾಳೆ, ಸಾಲಾರು ತೀರೋಯ್ತದೆ. ಇನ್ನೇನಂತೀರಿ? ಹ್ಞೂ, ಬತ್ತೀನಿ ತಾಳಿ. ಮಜ್ಜಿಗೆ ಕೊಟ್ಬಿಟ್ಟು ಏನಾದ ಮುತ್ತಿಗೆ ನೋಡ್ಕೊಂಡು ಬರ್ತೀನಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.